ಎಲ್ಲರಿಗೂ ನಮಸ್ಕಾರ. ಶ್ರೀ ಮಾರ್ಗಶಿರ ಲಕ್ಷ್ಮೀ ಪೂಜೆಯ ವ್ರತಕಥೆಯ ಮೊದಲನೇ ಭಾಗದ ಮುಂದಿನ ಅಧ್ಯಾಯವನ್ನು ಓದಿ ತಿಳಿಸುತ್ತೇನೆ. ಅರಣ್ಯವನ್ನು ಸೇರಿದ ಆಕೆ ಅಲ್ಲಿ ಮಾಡುವುದಾದರೂ ಏನೆಂದು ದಿಕ್ಕು ತೋಚದೆ ಉಪವಾಸದಿಂದ ನರಳುತ್ತಾ ಅಲ್ಲಿ ಇಲ್ಲಿ ಅಡ್ಡಾಡಿ ಕಾಲ ಕಳೆಯಲು ಯತ್ನಿಸಿದಳು. ಅವಳ ದಾರುಣವಾದ ಈ ಸ್ಥಿತಿಯನ್ನು ಕಂಡ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅವಳ ಮೇಲೆ ದಯೆಯುಂಟಾಗಿ ಆಗ ಶ್ರೀ ಮಹಾಲಕ್ಷ್ಮಿಯು ವೈಶ್ಯನ ಪತ್ನಿಗೆ ಧನ ಧಾನ್ಯ ಸಂಪತ್ತನ್ನು ನೀಡುವ ವ್ರತವನ್ನು ಮಾಡುವಂತೆ ತಿಳಿ ಹೇಳಿದಳು. ಆಕೆಯ ಮಾತಿನಂತೆ ವೈಶ್ಯನ ಮಡದಿ ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಮಾಡಿದಳು. ಅವಳ ಭಕ್ತಿ ಪೂಜೆಯಿಂದ ಶ್ರೀ ಲಕ್ಷ್ಮೀದೇವಿಯು ಪ್ರಸನ್ನಳಾದಳು. ವೈಶ್ಯನ ಬಡತನ ದೂರವಾಯಿತು. ಐಶ್ವರ್ಯ ಸುಖ ಭೋಗ ಪ್ರಾಪ್ತವಾಯಿತು. ಅವರು ಲಕ್ಷ್ಮೀ ವ್ರತ ಮಾಡಿದಷ್ಟು ವರ್ಷಗಳು ಲಕ್ಷ್ಮೀಲೋಕ ಪ್ರಾಪ್ತವಾಯಿತು. ಇದೇ ಪುಣ್ಯ ವಿಶೇಷದಿಂದ ಮತ್ತೆ ರಾಜಮನೆತನದಲ್ಲಿ ಹುಟ್ಟುವ ಭಾಗ್ಯ ಈಕೆಗೊದಗಲಿದೆ. ಆದರೆ ಆಗ ಆಕೆಯು ರಾಜ್ಯ ವೈಭವದ ಮದದಿಂದ ಲಕ್ಷ್ಮೀ ವ್ರತವನ್ನು ಪೂರ್ಣವಾಗಿ ಮರೆತಿದ್ದಾಳೆ. ಇದನ್ನು ಅವಳಿಗೆ ನೆನಪಿಸಲೆಂದೇ ನಾನು ಇಲ್ಲಿಗೆ ಬಂದಿರುವೆ ಎಂದು ವೃದ್ಧೆಯ ರೂಪದ ಮಹಾಲಕ್ಷ್ಮಿಯು ದಾಸಿಗೆ ಹೇಳಿದಳು. ಹೀಗೆಂದ ಕೂಡಲೇ ಆ ದಾಸಿಯು ಪರಮಭಕ್ತಿಯಿಂದ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತದ ಬಗ್ಗೆ ಆ ವೃದ್ಧೆಯನ್ನು ಕೇಳಲಾಗಿಯೂ ಆಕೆಯು ಅದರ ವಿಧಿವಿಧಾನ ಮಹತ್ವವನ್ನು ಸಾಧ್ಯಂತವಾಗಿ ನಿರೂಪಿಸಿದಳು. ಆಗ ದಾಸಿಯು ಈ ವ್ರತದ ಮಹಿಮೆಯನ್ನು ಸುರತಚಂದ್ರಿಕೆಗೆ ತಿಳಿಸಲು ಅಂತಃಪುರಕ್ಕೆ ಹೋದಳು. ಆದರೆ ಸೊಕ್ಕಿದ ರಾಣಿಗೆ ದಾಸಿಯ ಮಾತುಗಳು ರುಚಿಸಲೇ ಇಲ್ಲ. ಅವಳು ಇದನ್ನು ಉದಾಸೀನ ಮಾಡಿದಳು. ಸಾಕ್ಷಾತ್ ಲಕ್ಷ್ಮಿಯೇ ವೃದ್ಧೆಯ ರೂಪದಿಂದ ಬಂದಳೆಂದು ಹೇಳಿದರೂ ರಾಣಿಯ ಮದದಿಂದ ಪೂಜೆಯನ್ನೇ ಮಾಡಲಿಲ್ಲ. ಇದರ ಫಲವಾಗಿ ಮಹಾಲಕ್ಷ್ಮೀ ದೇವಿಗೆ ಕ್ರೋಧ ಉಂಟಾಗಿ ಆ ರಾಜ್ಯವನ್ನೇ ತೊರೆಯಲು ನಿಶ್ಚಯಿಸಿದಳು. ಅನಂತರದಲ್ಲಿ ವೃದ್ಧೆಯ ರೂಪದ ಲಕ್ಷ್ಮಿಗೆ ಶ್ಯಾಮಾಬಾಲೆಯ ಭೇಟಿಯಾಯಿತು. ಅಂತಃಪುರದಲ್ಲಿ ನಡೆದ ಎಲ್ಲ ಘಟನೆಗಳನ್ನು ತಿಳಿದ ಆಕೆಯು ದೇವಿಯಲ್ಲಿ ಕ್ಷಮೆಯನ್ನು ಯಾಚಿಸಿದಳು. ದಯಾಮಯಿಯಾದ ಲಕ್ಷ್ಮಿಯು ಆಗ ರಾಜಕುಮಾರಿಗೆ ಲಕ್ಷ್ಮೀ ವ್ರತದ ಪೂಜಾ ವಿಧಾನಗಳನ್ನು ತಿಳಿಸಿದಳು. ಶ್ರದ್ಧಾಭಕ್ತಿಯಿಂದ ವ್ರತಾಚರಣೆ ಮಾಡಿದುದರ ಫಲವಾಗಿ ಆಕೆಗೆ ಮಾಲಾಧಾರನೆಂಬ ಯೋಗ್ಯನೂ ವೀರನೂ ಆದ ರಾಜಕುಮಾರನೊಡನೆ ವಿವಾಹವಾಯಿತು. ಲಕ್ಷ್ಮೀ ಕೃಪೆಯಿಂದ ಆ ದಂಪತಿಗಳು ಅಪಾರ ಸಂಪತ್ತುಗಳನ್ನು ಗಳಿಸಿ ವೈಭವದಿಂದ ಕಾಲ ಕಳೆಯುತ್ತಿದ್ದರು. ಲಕ್ಷ್ಮೀದೇವಿಯ ಅವಕೃಪೆಯಿಂದಾಗಿ ರಾಜ ಭದ್ರಶ್ರವ ದಂಪತಿಗಳು ತಮ್ಮ ರಾಜ್ಯವನ್ನೇ ಕಳೆದುಕೊಂಡರು. ಅವರ ಅಷ್ಟೈಶ್ವರ್ಯವು ನಾಶವಾಗಿ ನಿರ್ಗತಿಕರಾಗಬೇಕಾಯಿತು. ಒಮ್ಮೆ ರಾಣಿಯು ತನ್ನ ಪತಿಯನ್ನು ಕುರಿತು, ಸ್ವಾಮಿ, ನಮ್ಮ ಅಳಿಯಂದಿರು ಈಗ ತುಂಬ ಶ್ರೀಮಂತಿಕೆಯಲ್ಲಿದ್ದಾರೆ. ನಾವೇಕೆ ಅವರಲ್ಲಿಗೆ ಹೋಗಿ ನಮ್ಮ ದೈನ್ಯಾವಸ್ಥೆಯನ್ನು ಹೇಳಿಕೊಂಡು ಸಹಾಯ ಪಡೆಯಬಾರದು?
ಎಂದಳು. ಭದ್ರಶ್ರವನು ಪತ್ನಿಯ ಮಾತಿನಂತೆ ತನ್ನ ಅಳಿಯನ ರಾಜ್ಯಕ್ಕೆ ಹೊರಟನು. ದಾರಿಯಲ್ಲಿ ಆತನು ಒಂದು ಕೆರೆಯ ಬಳಿಗೆ ಬಂದು ವಿಶ್ರಮಿಸಿಕೊಳ್ಳುತ್ತಿದ್ದಾಗ ಶ್ಯಾಮಾಬಾಲೆಯ ದಾಸಿಯು ನೀರಿಗಾಗಿ ಅಲ್ಲಿಗೆ ಬಂದಳು. ದಾಸಿಯು ಭದ್ರಶ್ರವನನ್ನು ನೋಡಿ, ನೀವು ಯಾರು ಎಂದು ವಿಚಾರ ಮಾಡಲಾಗಿ ಆತನು ತನ್ನ ಸಂಪೂರ್ಣ ಸಂಗತಿಯನ್ನು ತಿಳಿಸಿದನು. ತಕ್ಷಣ ರಾಣಿಗೆ ಸುದ್ದಿ ಮುಟ್ಟಿತು. ಶ್ಯಾಮಾಬಾಲೆಯು ತನ್ನ ತಂದೆಯನ್ನು ಉಪಚರಿಸಿ ಅರಮನೆಗೆ ಕರೆದೊಯ್ದಳು. ಕೆಲ ಸಮಯದ ನಂತರ ಎಲ್ಲ ಸಂಗತಿಯನ್ನು ತಿಳಿದು ತಂದೆಗೆ ಹಣ ತುಂಬಿದ ಗಂಟನ್ನು ಕೊಟ್ಟು ಸೇವಕರೊಡನೆ ಬೀಳ್ಕೊಟ್ಟಳು. ಭದ್ರಶ್ರವನು ಮನೆಗೆ ಬಂದು ನೋಡಲಾಗಿ ತಾನು ತಂದಿದ್ದ ಗಂಟಿನಲ್ಲಿ ಇದ್ದಿಲು ತುಂಬಿರುವುದು ಕಂಡು ಅತೀವ ದುಃಖಿತನಾದನು. ಸುರತಚಂದ್ರಿಕೆಗೆ ಅಪಾರ ಸಿಟ್ಟು ಬಂದಿತು. ತಾನೇ ಈ ಬಾರಿ ಮಗಳ ಮನೆಗೆ ಹೊರಟಳು. ಆ ದಿನ ಮಾರ್ಗಶಿರ ಮಾಸದ ಮೊದಲ ಗುರುವಾರವೇ ಆಗಿತ್ತು. ಶ್ಯಾಮಾಬಾಲೆಯ ಭಕ್ತಿ ಶ್ರದ್ಧೆಯಿಂದ ಲಕ್ಷ್ಮೀ ವ್ರತವನ್ನು ಮಾಡುತ್ತಿದ್ದಳು. ತಾಯಿಯನ್ನು ಅದರಿಂದ ಬರಮಾಡಿಕೊಂಡು ಆಕೆಯು, ಅಮ್ಮ, ನೀನು ಈ ವ್ರತವನ್ನು ಮಾಡು ಎಂದು ಹೇಳಲಾಗಿ ಸುರತಚಂದ್ರಿಕೆಯು ಮಗಳ ಒತ್ತಾಯಕ್ಕೆ ಕಟ್ಟುಬಿದ್ದು ವ್ರತವನ್ನು ಆಚರಿಸಿದಳು. ಹೀಗೆ 3 ವಾರಗಳು ಕಳೆದವು. ನಂತರ ಆಕೆಯು ತನ್ನೂರಿಗೆ ಹಿಂದಿರುಗಿದಳು. ಲಕ್ಷ್ಮೀ ವ್ರತದ ಫಲವಾಗಿ ಆಕೆಯು ಕಳೆದುಕೊಂಡಿದ್ದ ಸಂಪತ್ತು ಮರಳಿ ಬಂದಿತ್ತು. ಆಕೆಯ ಮನೆಗೆ ಮೊದಲಿನಂತೆ ಸಂಪದ್ಭರಿತವಾಯಿತು. ಹೀಗಿರಲು ಒಂದು ದಿನ ಶ್ಯಾಮಾಬಾಲೆಯು ತಾಯಿಯನ್ನು ನೋಡಲು ಅಲ್ಲಿಗೆ ಬಂದಳು. ತಾಯಿಯಾದರೋ ತನ್ನ ಮಗಳು ಇದ್ದಿಲು ಕಳುಹಿಸಿದಳೆಂಬ ಸಿಟ್ಟಿನಿಂದ ಆಕೆಯನ್ನು ಎದುರುಗೊಳ್ಳಲೇ ಇಲ್ಲ. ಶ್ಯಾಮಾಬಾಲೆಗೆ ಯಾವ ಸಂಗತಿಯೂ ತಿಳಿದಿರಲಿಲ್ಲ. ತಾಯಿಯು ಆಕೆಗೆ ಅಪಮಾನವನ್ನೇ ಮಾಡಿದಳು. ಆದರೆ ನೊಂದ ಆಕೆಯ ಪುತ್ರಿ ಯಾವ ಮಾತನ್ನೂ ಆಡದೆ ತಾಯಿಯ ಮನೆಯಿಂದ ಒಂದು ಇಡೀ ಉಪ್ಪನ್ನು ತೆಗೆದುಕೊಂಡು ತನ್ನ ರಾಜ್ಯಕ್ಕೆ ಹಿಂತಿರುಗಿದಳು. ಮಾಲಾಧಾರನು ತವರಿನಿಂದ ಮರಳಿದ ತನ್ನ ಪತಿಯನ್ನು, ಪ್ರಿಯೆ, ತವರಿನಿಂದ ಏನನ್ನು ತಂದೆ ಎಂದಾಗ ಆಕೆಯು, ಸ್ವಾಮಿ, ನಾನು ರಾಜ್ಯದ ಸಾರವನ್ನೇ ತಂದಿರುವೆ, ಊಟದ ಸಮಯದಲ್ಲಿ ಅದನ್ನು ನಿಮಗೆ ತೋರಿಸುತ್ತೇನೆ ಎಂದಳು. ಭೋಜನಕ್ಕೆ ಕುಳಿತಾಗ ರಾಜಕುವರಿಯು ತನ್ನ ಪತಿಗೆ ಉಪ್ಪಿಲ್ಲದ ಅಡಿಗೆಯನ್ನು ಬಡಿಸಿದಳು. ಮಾಲಾಧರನಿಗೆ ಇದು ರುಚಿಸಲಿಲ್ಲ. ನಂತರ ಶ್ಯಾಮಾಬಾಲೆಯು ಉಪ್ಪನ್ನು ಬಡಿಸುತ್ತಾ, ಇದೇ ನಾನು ತವರಿನಿಂದ ತಂದ ರಾಜ್ಯ ಸಾರ ಎಂದಳು. ತೃಪ್ತಿಯಿಂದ ಉಂಡ ಮಾಲಾಧರನು ತನ್ನ ರಾಣಿಯನ್ನು ಪ್ರಶಂಸೆ ಮಾಡಿದನು. ಹೀಗೆ ಗುರುವಾರ ಲಕ್ಷ್ಮೀ ವ್ರತವು ಪರಮ ಮಹಿಮಾತಿಶಯಗಳಿಂದ ಕೂಡಿದ್ದು, ಇದನ್ನು ಆಚರಿಸುವವರು, ಈ ವ್ರತಕಥೆಯನ್ನು ಓದಿ ಕೇಳುವವರು ಪುಣ್ಯಭಾಗಿಗಳಾಗಿ ಬೇಡಿದ ಇಷ್ಟಾರ್ಥಗಳನ್ನು ಪಡೆಯುತ್ತಾರೆ. ಅವರಿಗೆ ಅಷ್ಟೈಶ್ವರ್ಯಗಳೂ ದೊರೆತು ಸುಖಿಗಳಾಗುತ್ತಾರೆ ಎಂಬಲ್ಲಿಗೆ ಪುರಾಣೋಕ್ತ ಮಾರ್ಗಶೀರ್ಷ ಮಹಾಲಕ್ಷ್ಮೀ ವ್ರತಕಥೆಯ ಪ್ರಥಮಾಧ್ಯಾಯವು ಸಂಪೂರ್ಣವಾಯಿತು. ಧನ್ಯವಾದಗಳು. ಮುಂದಿನ ಎರಡನೇ ಅಧ್ಯಾಯದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಓದುತ್ತೇನೆ.